ಚಿಮುಲ್ ಚುನಾವಣೆ ಫೆಬ್ರವರಿ ಒಂದರಂದು ನಡೆಯಲಿದ್ದು, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಗೆಲುವು ಸಾಧಿಸಲಿದ್ದಾರೆ ಎಂದು ಮಾಜಿ ಸಚಿವ ಎನ್ಎಚ್ ಶಿವಶಂಕರರೆಡ್ಡಿ ವಿಶ್ವಾಸ ವ್ಯಕ್ತಪಡಿಸಿದರು. ಗೌರಿಬಿದನೂರು ನಗರದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಶಾಸಕ ಎನ್ಎಚ್ ಶಿವಶಂಕರರೆಡ್ಡಿ ಅವರು, ಚಿಮುಲ್ ನಿರ್ದೇಶಕರ ಚುನಾವಣೆಗೆ ಮಂಚೇನಹಳ್ಳಿ ಮತ್ತು ಗೌರಿಬಿದನೂರು ಕ್ಷೇತ್ರ ವಿಂಗಡಣೆಯಾಗಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವರ ಮಧ್ಯಸ್ಥಿಕೆಯಲ್ಲಿ ಒಮ್ಮತ ಮಾಡಿಕೊಂಡು ಅವಿರೋಧವಾಗಿ ನಿರ್ದೇಶಕರ ಆಯ್ಕೆ ಮಾಡಿಕೊಳ್ಳಲು ತೀರ್ಮಾನಿಸಿದೆವು. ಆದರೆ ರಾತ್ರೋರಾತ್ರಿ ನಮ್ಮ ಅಭ್ಯರ್ಥಿ ಡಿಎನ್ ವೆಂಕಟರೆಡ್ಡಿ ಕೆಎಚ್ಪಿ ಬಣಕ್ಕೆ ಸೇರ್ಪಡೆಗೊಂಡಿದ್ದರಿಂದ ಚುನಾವಣೆ ಅನಿವಾರ್ಯವಾಯಿತು. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಲಾಗಿದೆ ಎಂದರು. ಚಿಮುಲ್ ಚುನಾವಣೆಗೆ ಗೌರಿಬಿದನೂರು ಕ್ಷೇತ್ರದ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಮಂಡಿಕಲ್ ದಿನೇಶ್, ತೊಂಡೆಬಾವಿ ಕ್ಷೇತ್ರದ ಅಭ್ಯರ್ಥಿಯಾಗಿ ನಾಗರಾಜ್ ಅವರನ್ನು ಕಣಕ್ಕಿಳಿಸಲಾಗಿದೆ. ಮಹಿಳಾ ಅಭ್ಯರ್ಥಿಯನ್ನು ಶೀಘ್ರದಲ್ಲಿಯೇ ಘೋಷಣೆ ಮಾಡಲಾಗುವುದು ಎಂದರು. ಚಿಮುಲ್ ಚುನಾವಣೆಯಲ್ಲಿ ಹಾಲು ಮಾರಾಟ ಮಾಡುವವರಿಗಿಂತ ಆಲ್ಕೋಹಾಲ್ ಮಾರುವವರೇ ಮೂರು ಮಂದಿ ಅಭ್ಯರ್ಥಿಗಳಾಗಿದ್ದಾರೆ. ನಮ್ಮ ಅಭ್ಯರ್ಥಿಗಳು ಹೈನುಗಾರಿಕೆ ಮಾಡಿಕೊಂಡು ರೈತರ ಸಮಸ್ಯೆಗಳನ್ನು ಅರಿತಿದ್ದಾರೆ. ಇಂತಹ ಅಭ್ಯರ್ಥಿಗಳನ್ನು ಬೆಂಬಲಿಸುವ ಮೂಲಕ ರೈತರ ಹಾಗೂ ಒಕ್ಕೂಟದ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ ಎಂದರು. ನಗರದ ಹೊರವಲಯದಲ್ಲಿ ಕೋಚಿಮುಲ್ನಿಂದ ಸ್ಥಾಪಿಸಿದ್ದ ಹಾಲು ಶೀತಲೀಕರಣ ಘಟಕವನ್ನು ನಮ್ಮ ಕ್ಷೇತ್ರದ ಹಿಂದಿನ ನಿರ್ದೇಶಕರು ತಮ್ಮ ಸ್ವಾರ್ಥಕ್ಕಾಗಿ ಬಿಎಂಸಿಗಳನ್ನು ತೆರೆದು ಶೀತಲೀಕರಣ ಘಟಕವನ್ನು ಶಾಶ್ವತವಾಗಿ ಮುಚ್ಚುವಂತೆ ಮಾಡಿರುವುದೇ ಹಿಂದಿನ ನಿರ್ದೇಶಕರಾದ ಜೆ ಕಾಂತರಾಜು, ಸುನಂದಮ್ಮ ಅವರ ಸಾಧನೆಯಾಗಿದೆ. ಇವರಿಗೆ ರೈತರ ಹಿತಾಸಕ್ತಿಯ ಚಿಂತನೆಯೇ ಇಲ್ಲ ಎಂದರು.
ರಕ್ಷಣೆಗೆ ರೈತರ ಹಿತಾಸಕ್ತಿ ಕಾಪಾಡೋದಕ್ಕಿಂತ ಜಾಸ್ತಿ ಎಲ್ಲಿ ದುಡ್ಡು ಹೊಡಿಬೇಕು, ಎಷ್ಟು ದುಡ್ಡು ಹೊಡಿಬೇಕು ಅನ್ನೋದೇ ಇವರ ಅಜೆಂಡಾ. ಅದಕ್ಕೆ ನಾವು ಯಾವ ಕಾರಣಕ್ಕೂ ಇಬ್ಬರು ವ್ಯಾಪಾರಸ್ಥರೇ, ಇಬ್ಬರು ದುಡ್ಡು ಗಿರಾಕಿಗಳೇ, ದುಡ್ಡು ಕೊಟ್ಟು ನಾವು ಮಾಡ್ಕೊಳ್ತೀವಿ ಅಂತ ಪ್ರಯತ್ನ ಮಾಡ್ತೇವೆ. ನೋಡೋಣ, ನಾವು ಜನರ ಹತ್ರ ಹೋಗ್ತೀವಿ, ರೈತರ ಹತ್ರ ಹೋಗ್ತೀವಿ, ಹೇಳ್ತೀವಿ, ಇವ್ರು ಮಾಡಿರೋದೆಲ್ಲ ಹೇಳ್ತೀವಿ. ಯಾರಿಗೂ ಕೂಡ ಇವತ್ತು ಇವರಿಂದ ಅನುಕೂಲ ಆಗೋದಿಲ್ಲ ಮುಂದೆ ಕೂಡ. ಅದು ನಮ್ಮ ದೃಷ್ಟಿ ಇರುತ್ತೆ ಅಥವಾ ನಮ್ಮ ಕ್ಯಾಂಪೇನಿಂಗ್ ಏನು ದಾಟಿ ಹಂಗಿರುತ್ತೆ. ಮತ್ತು ಈ ಮಿಲ್ಕ್ ಯೂನಿಯನ್ ವಿಚಾರದಲ್ಲಿ ನಮ್ಮ ತಾಲೂಕು ಅನ್ಯಾಯ ಆಗಿದೆ. ನಂದು ನಂದು ಏನಪ್ಪ ಇದೆ ಅಂದರೆ, ದೇವ್ರ ದಯೆಯಿಂದ ನಮ್ಮಿಬ್ಬರು ಗೆಲ್ಲಬೇಕು ಅನ್ನೋ ಆಸೆ ನಮಗಿದೆ, ಪ್ರಯತ್ನ ಇದೆ. ಇವ್ರು ಗೆದ್ದ ತಕ್ಷಣ ನಮ್ಮ ಚಿಲ್ಲಿಂಗ್ ಸೆಂಟ್ರನ್ನ ಅದನ್ನ ಏನೋ ಒಂದು ಪ್ಯಾಕೇಜ್ ಯೂನಿಟ್ ಮಾಡ್ತಾರೋ ಅಥವಾ ಇನ್ನೇನೋ ಯೂನಿಟ್ ಮಾಡ್ತಾರೋ ಅವ್ರ ಜವಾಬ್ದಾರಿ ಹಾಕಿ ನಾವು ಇದನ್ನು ಮತ್ತೆ ಜೀವ ತರ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅನ್ನೋದು ನನ್ನ ಆಸೆ ಅದನ್ನು.
ಹಿಂದಿನ ಕೋಚಿಮುಲ್ ನಿರ್ದೇಶಕರು ಹಾಲು ಶೀತಲೀಕರಣ ಘಟಕವನ್ನು ಮುಚ್ಚಿ ಒಂದೊಂದು ಬಿಎಂಸಿಗೆ ಐದು ಲಕ್ಷ ಕಿಕ್ ಬ್ಯಾಕ್ ಪಡೆದಿದ್ದಾರೆ. ಶೀತಲೀಕರಣದಲ್ಲಿ ಕಾರ್ಮಿಕರ ಕೆಲಸ ಕಳೆದುಕೊಳ್ಳುವಂತಾಯಿತು. ಒಕ್ಕೂಟದಲ್ಲಿ ಉದ್ಯೋಗಗಳನ್ನು ವ್ಯಾಪಾರೀಕರಣ ಮಾಡಿಕೊಂಡು ಕೇವಲ ಸ್ವಾರ್ಥಕ್ಕಾಗಿ ರೈತರಿಗೆ ಅನ್ಯಾಯ ಮಾಡಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದರು. ಇನ್ನು ಕ್ಷೇತ್ರದ ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡರು ಡೋಂಗಿ ರಾಜಕಾರಣ ಮಾಡುತ್ತಿದ್ದಾರೆ. ನಾನು ತಂದಿರುವ ಅನುದಾನಗಳ ಕಾಮಗಾರಿಗಳಿಗೆ ಟೇಪ್ ಕಟ್ ಮಾಡುತ್ತಿದ್ದಾರೆ. ಕ್ಷೇತ್ರದಲ್ಲಿ ಇವರ ಸಾಧನೆ ಏನು? ಅವರು ಒಂದೇ ಒಂದು ಶಾಶ್ವತ ಅಭಿವೃದ್ಧಿ ಯೋಜನೆಯಾಗಿಲ್ಲ. ಕಾಮಗಾರಿಗಳ ಗುತ್ತಿಗೆದಾರರು ಇವರ ಕಡೆಯವರೇ ಆಗಿದ್ದಾರೆ. ಇಲ್ಲಿನವರ ಪಾಡೇನು ಎಂದು ಪ್ರಶ್ನಿಸಿದರು. ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಕೆಎನ್ ಕೇಶವರೆಡ್ಡಿ ಮಾತನಾಡಿ, ರೈತರ ಮತ್ತು ಬಂಡವಾಳಶಾಹಿಗಳ ನಡುವೆ ಚಿಮುಲ್ ಚುನಾವಣೆ ನಡೆಯುತ್ತಿದ್ದು, ನಮ್ಮ ರೈತರು ಸ್ವಾಭಿಮಾನಿಗಳು, ರೈತರ ಪರವಾಗಿರುವವರನ್ನು ಬೆಂಬಲಿಸುತ್ತಾರೆ, ಬಂಡವಾಳಶಾಹಿಗಳನ್ನು ಬೆಂಬಲಿಸುವುದಿಲ್ಲ ಎಂದರು. ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಚ್ ವಿ ಮಂಜುನಾಥ್ ಮಾತನಾಡಿ, ಈ ಹಿಂದೆ ಕೋಚಿಮುಲ್ ನಿರ್ದೇಶಕ ಜೆ ಕಾಂತರಾಜು ವಿರುದ್ಧವೇ ಈಗಿನ ಗೌರಿಬಿದನೂರು ಕ್ಷೇತ್ರದ ಅಭ್ಯರ್ಥಿ ಡಿಎನ್ ವೆಂಕಟರೆಡ್ಡಿ ಅವರು ಹಾಲಿನ ದರ ಇಳಿಕೆ ಹಾಗೂ ರೈತರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ ಎಂದು ಪ್ರತಿಭಟನೆ ನಡೆಸಿದ್ದಾರೆ. ಇಂದು ಇಬ್ಬರು ಕೆಎಚ್ಪಿ ಬಣದ ಅಭ್ಯರ್ಥಿಗಳಾಗಿದ್ದಾರೆ ಎಂದು ಲೇವಡಿ ಮಾಡಿದರು. ಗೌರಿಬಿದನೂರು ಕ್ಷೇತ್ರದ ಅಭ್ಯರ್ಥಿ ಮಂಡಿಕಲ್ ದಿನೇಶ್, ಮಂಚೇನಹಳ್ಳಿ ಕ್ಷೇತ್ರದ ಅಭ್ಯರ್ಥಿ ನಾಗರಾಜ್ ಮಾತನಾಡಿ, ಚಿಮುಲ್ ಅಭಿವೃದ್ಧಿ ಜೊತೆಗೆ ರೈತರ ಆರ್ಥಿಕ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿದರು. R Manjunath, C T V news, Gauribidanur.